ಇಲ್ಲ ಮತ್ತೆ ಲೈನಲ್ಲಿ ನಿಂತಿಲ್ವ ಅಲ್ಲಿ? ಎಲ್ಲರೂ ಲೈನಲ್ಲಿ ಬರ್ಬೇಕು. ಯಾಕೆ? ಏನು? ಲೈನಲ್ಲಿ ಬರ್ಬೇಕು.
ನೀನೇನೋ ಕೆಲಸ ಮಾಡ್ತಾ
ಅದೇನೆ ಲೈನಲ್ಲಿ ಬರ್ಬೇಕು.
ಇವ್ನ್ಗೆ ಹೇಳ್ರಿ.
ಅಲ್ಲೇ ಲೈನಲ್ಲಿ ಬರ್ಬೇಕು, ಲೈನಲ್ಲಿ ಬರಕ್ಕಾಗಲ್ವಾ?
ಅಂದ ಇನ್ಸ್ಟಾಲ್ ಫೇಮಸ್ ರೈಸ್ ಬಾ. ಹಾ ನೋಡಿ.
ಅವನು ಆರ್ಬಿಟ್ಟಲ್ಲಿ.
ಶುಭೋದಯ, ನಮಸ್ಕಾರ ಕರ್ನಾಟಕ, ಎಲ್ಲರಿಗೂ ಮತ್ತೊಂದು ಬ್ಲಾಗ್ಗೆ ಸ್ವಾಗತ. ಸೊ ನಮ್ಮ ಬೆಳಗಿನ ಹೋದ ಬ್ಲಾಗಲ್ಲಿ ಸಫಾರಿ ಅಂತೂ ಸಿಗಲಿಲ್ಲ, ನೋಡೋಕ್ಕಾಗಿಲ್ಲ, ಹೋಗೋಕ್ಕಾಗಿಲ್ಲ. ಸೊ ಅದಕ್ಕೆ ನಾವೇನೇ ಒಂದು ಲೈಟಾಗಿ ಸಫಾರಿ ಹೋಗ್ಬಿಟ್ಟು ಗಾಡೀಲಿ ಓಡಿ ಬಂದ್ವಿ ಒಂದೇ. ಸೊ ಇವಾಗ ಇಲ್ಲಿಂದ ಎಲ್ಲ ಟೆಂಟ್ಗಳನ್ನೆಲ್ಲ ತೆಗೆದು ಇಲ್ಲಿ ಕ್ಲೀನ್ ಮಾಡಿ ಜಾಗ ಒಂದಷ್ಟು ಬಾಟ್ಲ್ಸು ಅದು ಇದು ಎಲ್ಲ ಇದೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿ ಇಲ್ಲಿಂದ ಹೊರಡೋ ಪ್ಲ್ಯಾನು ಟುವರ್ಡ್ಸ್ ಬಳ್ಳೆ ಮೇಲೆ ಹೋಗಿ ಅಲ್ಲಿಂದ ಬಂಡೀಪುರದಿಂದ ನೆಕ್ಸ್ಟು ಮನೆಗೆ ಹೋಗೋ ಪ್ಲ್ಯಾನ್ಸು, ಗುಂಡ್ಲುಪೇಟೆಗೆ ಹೋಗಿ.
ಕಾಸು ಕಿತ್ಕೊಂತಾರೆ ಬರೀ ಬರೀ ಕಾಸು ಕಾಸು ಕೊಟ್ರು ಬಸ್ಸು.
ಸೊ ನೋಡಿ ಟೆಂಟೆಲ್ಲ ತೆಗಿತಾ ಇದ್ದಾರೆ ಬಾಯ್ಸು. ಯಾವ ಕಾಸು ನೀವು ಸಫಾರಿಗೆ ಹೋಗಿ ಅಲ್ಲಿ ಹೋಗ್ಬಿಟ್ಟು ಬಾಯ್ ಇವಾಗ ಕರ್ಕೊಂಡೋಗ್ತೀನಿ ಬಾಯ್ ನಿನಗೆ.
ಕಾಸು
Nagarahole ಬಂಡೀಪುರ ಎರಡು ತೋರಿಸ್ತೀನಿ, ಆನೆ ಪಕ್ಕ.
ಯಾವುದು ಆನೆ? ನಾನು ನೋಡಿದೆ, ಏನು ಬೇಡ ನನಗೆ.
ಇನ್ನೇನು ನೋಡ್ತೀಯ ಹೇಳು, ಏನು ಬೇಕು ಹೇಳು ನಿನಗೆ, ಏನು ಬೇಕು?
ಹುಲಿನ ನೋಡ್ತೀವಿ, ಅಲ್ಲಿದೆ ನೋಡಿ ನಮ್ಮ ಹುಲಿ.
ಹ್ಞೂ ಮತ್ತು ಇನ್ನೇನು ನೋಡ್ತೀನಿ ನೀನು? ಸಫಾರಿಗೆ ಹೋದ್ರೆ ಏನು ನೋಡ್ತಾ ಇದ್ದೆ ಮತ್ತೆ?
ಏನು ಸಫಾರಿಗ ನಿನ್ನನ್ನು ನಾನು ನೋಡ್ತಿದ್ದೆ ಅಲ್ಲಿ.
ಸಫಾರಿಗೆ ಹೋದ್ರೆ ಏನು ನೋಡ್ತಾ ಇದ್ದೆ? ಹಾಂ, ಹೆಂಗೆಸ್ದೆ ನಿನ್ನ ಕಾಸು? ಹೆಂಗೆಸ್ದೆ ನಿನ್ನ ಕಾಸು ಇವಾಗ?
ಪ್ಲೀಸ್.
ಇರೋ ಇರೋ ಕೊಡ್ತೀನಿ. ಅದು ಬಿಲ್ ಕಳ್ಸು, ಅದ್ರದ್ದು ಬಿಲ್ಲು ದೊಡ್ಡವ್ರದ್ದು ಕಳ್ಸು. ಹಾಂ ನೋಡಿ ಟೆಂಟು ಎಲ್ಲ ತೆಗಿತಾ ಇದ್ದಾರೆ ಬಾಯ್ಸು. ಅದೇ ಕೆಲಸ ಇವಾಗ. ದೊಡ್ಡ ಟಾಸ್ಕ್ ಏನಂತ ಹೇಳಿದ್ರೆ ಕ್ಯಾಂಪ್ ಮಾಡಿದಾಗ ಟೆಂಟು ತೆಗಿಯೋದು ಹಾಕೋದೆ. ಬಟ್ ಇಲ್ಲಿ ನೆರಳೇ ಇಲ್ಲ, ಬಿಸಿಲು ಸರಿಯಾಗಿ ಹೊಡಿತಾ ಇದೆ ಬೆಳಿಗ್ಗೆ ಬೆಳಿಗ್ಗೆ ಎದ್ದೆ. ಅದೇ ಪ್ರಾಬ್ಲಮ್, ಬೆವರ್ತಾ ಇದ್ದೀವಿ ಆಲ್ರೆಡಿ. ಇಷ್ಟು ನೀರಿದ್ದು ಇಷ್ಟು ಗ್ರೀನ್ರಿ ಇದ್ರೂ ಬೆವರ್ತಾ ಇದ್ದೀವಿ, ಏನೂ ಮಾಡೋಕ್ಕಾಗಲ್ಲ. ಸೊ ಹುಡುಗರೆಲ್ಲ ಕೆಲಸದಲ್ಲಿ ತೊಡಗಿಕೊಂಡಿದ್ದಾರೆ. ನಮ್ಮದು ಟೆಂಟು ತೆಗೆದಾಗಿದೆ. ಇನ್ನೇನು ನೋಡಿ ನಮ್ದು ಇದೆಲ್ಲ ಪ್ಯಾಕ್ ಮಾಡಬೇಕಷ್ಟೇ. ಪ್ಯಾಕ್ ಮಾಡಿದ್ರೆ ಮುಗೀತು. ಟುವರ್ಡ್ಸ್ ಮನೆಗೆ ಹೋಗ್ತಾ ಇರೋದೆ ತಿಂಡಿ ತಿನ್ಕೊಂಡು. ಹೆಂಗಿದೆ ನೋಡಿ ಫುಲ್ಲು ಪ್ಲೇಸ್ ಹೆಂಗಿದೆ ನೋಡಿ. ಬಟ್ ನಮ್ಗೆ ಏನೂ ಸೈಟ್ ಆಗಲಿಲ್ಲ. ಅದೇನೆ ಸಫಾರಿಗೆ ಹೋದವ್ರಿಗೂ ಏನೂ ಸೈಟ್ ಆಗಿಲ್ವಂತೆ ಇವತ್ತು ಬೆಳಿಗ್ಗೆ ಹೇಳ್ತಾಯಿದ್ರು. ಪ್ರಶಾಂತ್ ಅವ್ರು ಬಂದಿದ್ದರು, ಪ್ರಶಾಂತ್ ಬೌನ್ಸರ್ ಅಂತೇಳಿ ಮೈಸೂರವರು. ಸೊ ಅವ್ರು ಹೇಳಿದ್ರು. ಸೊ ನೋಡಿ ಎಷ್ಟು ಗ್ರೀನಾಗಿ ಹೆಂಗಿದೆ. ಬಟ್ ಅಲ್ಲೇ ಇರೋದು ಡಿ ಲೈನು ಅಲ್ಲೇ ಫುಲ್ಲು ಆನೆಗಳೆಲ್ಲ ಕಾಣಿಸುತ್ತೆ ಇದರಲ್ಲಿ. ಬಟ್ ಮಳೆ ಬರ್ತಾ ಇರೋ ಕಾರಣದಿಂದ ಯಾವುದೂ ಆನೆ ಕಾಣಿಸಿಲ್ಲ, ಏನೂ ಸೈಟ್ ಆಗಿಲ್ಲ. ಆನೆಗಳು ನೋಡಬೇಕು, ಅದು ನೋಡಬೇಕು, ಇದು ನೋಡಬೇಕು ಅಂದರೆ ಎಲ್ಲ ಲಕ್ಕಿರ್ಬೇಕಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ. ಒಟ್ಟಿನಲ್ಲಿ ಲೊಕೇಶನ್ ಮಾತ್ರ ಬ್ಯೂಟಿಫುಲ್ಲು. ಆ ಕಡೆ ನೀರು ನೋಡಿ, ಈ ಕಡೆನೂ ನೀರು, ಮಧ್ಯದಲ್ಲಿ ಕ್ಯಾಂಪಿಂಗು ಬ್ಯೂಟಿ. ಓಕೆ ನೋಡಿ, ನಾವು ಇದ್ದಿದ್ದ ಜಾಗನೆಲ್ಲ ಫುಲ್ಲು ಕ್ಲೀನಾಗಿ ಕ್ಲೀನ್ ಮಾಡಿ ಇವಾಗ ಇಲ್ಲಿಂದ ಓಡ್ತಾ ಇದ್ದೀವಿ. ಫೋಟೋ ಗೀಟೋ ಎಲ್ಲ ತೆಕ್ಕೊಂಡು ಆಯಿತು. ಫುಲ್ಲು ಬಿಸಿಲು, ಸೆಕೆ. ಬಿಸಿಲು ಅನ್ನೋದಕ್ಕಿಂತ ಸೆಕೆ ಅನ್ಬೋದು. ಫುಲ್ಲು ಸೆಕೆ ಅಂದರೆ ಸೆಕೆ. ಏನು ಮಾಡೋಣ ಹೇಳಿ, ಮಳೆ ಬರೋ ಥರ ಇದೆ ಮುಂದೆ, ಏನಾಗುತ್ತೆ ಗೊತ್ತಿಲ್ಲ. ರೈನ್ ಗೇರ್ಸ್ ಎಲ್ಲ ರೆಡಿ ಇದೆ. ಮಳೆ ಬರಲಿ ಬಿಸಿಲೇ ಬರಲಿ ಅಂತ ಹೋಗ್ತಾ ಇರೋದಷ್ಟೇ ಜಾಲಿಯಾಗಿ. ಮಕ್ಳಿಗೆಲ್ಲ ಖುಷಿ. ಟಾಟಾ.
ಟಾಟಾ. ಏನು ಹೇಳಿ ಪಾಪ. Nagarahole ಟೈಗರ್ ರಿಸರ್ವ್ ನೋಡಿ. ಅಯ್ಯಪ್ಪ, ಎಂಥ ಮಳೆ ಬರ್ತಾ ಇದೆ ನೋಡಿ. ಅಮ್ಮ ಪಾ, ಸಖತ್ ಜೋರಾಗಿ ಬಡಿತದೆ ಮಳೆ. ಎಲ್ಲಿತ್ತಿ ಮಳೆ? ಹೋಗ್ರು ಜಾಲಿ. ಏಯ್ ವಾವ್, ಜಸ್ಟ್ ವಾವ್. ಹಾಂ, ಹೆಂಗಿದೆ ನೋಡಿ ಫಾರೆಸ್ಟು ಒಳಗಡೆ ಮಳೆ. ಈ ಫಾರಿನಲ್ಲೆಲ್ಲ ಫಾರೆಸ್ಟ್ ರೋಡನ್ನೇ ಕ್ಯಾಂಪಿಂಗ್ ಮಾಡಿಕೊಂಡು ಆರಾಮಾಗಿ ಈಗ ಕುಕ್ಕಿಂಗ್ ಮಾಡ್ಕೊಂಡಿರ್ತಾರೆ. ಏನು ಹೇಳಿ, ಅವ್ರ ವೀಡಿಯೋಸ್ ನೋಡೋದಕ್ಕೆ ಬರೀ ಕ್ಯಾಂಪಿಂಗು, ಏನೂ ಇರಲ್ಲ, ಬರೀ ಕ್ಯಾಂಪ್ ಮಾಡ್ತಾರೆ, ಬರೀ ಸೌಂಡು ಅಷ್ಟೇ. ಏನು ಜಾಲಿಯಾಗಿರ್ತಾರೆ. ಅಣ್ಣ ರಾಜ ಹುಲಿ ಏನು ಹೇಳಿ, ಏನು ಹೇಳಿ ಜಾಲಿಯವರು. ಅಯ್ಯೋ ಅಣ್ಣ, ರಾಜರಾಜೇಶ್ವರಿ ಅಣ್ಣ, ಜಾಗ ಕೊಡಬೇಕು. ನೇಚರೇ ಬ್ಯೂಟಿ. ಆ ನೇಚರು ಮತ್ತು ಆ ಪ್ರಾಣಿ ಮಧ್ಯದಲ್ಲಿದ್ದರೆ, ನೇಚರ್ ಅಂದರೆ ಈ ಮರ ಗ್ರೀನ್ರಿ ಮಧ್ಯದಲ್ಲಿ ಒಂದು ಪ್ರಾಣಿ ನಿಂತಿದ್ರೆ ಸಿಂಗಾರ ಮಾಡ್ದಂಗೆ ಇರುತ್ತೆ ಅಕ್ಕಪಕ್ಕ. ಅದಕ್ಕೆ ನಾವು ಏನಿವಾಗ ಮದುವೆಗೆಲ್ಲ ಡೆಕೋರೇಷನ್ ಎಲ್ಲ ಮಾಡಿಸ್ತೀವಲ್ಲ, ಆ ಥರ ಪ್ರಾಣಿಗಳಿಗೆ ಮರ ಗಿಡಗಳೇ ಅದೇನೆ ಫುಲ್ಲಾಗಿದು. ಏ ಆಂಜನೇಯ ಸ್ವಾಮಿಗಳು ನೋಡಿ, ಫಾರೆಸ್ಟು ಪ್ಲಸ್ ಈ ಥರ ಒಂದು ಮೇಲೆ ಇದ್ರ ಮೇಲೆ ಮರದ ಮೇಲೆ ಮನೆ ಎಲ್ಲ ಮಾಡ್ಕೊಂಡವ್ರೆ, ಸಾಕಾದಾಗಿದೆ. ಏನು ಹೇಳಿ. ಓ, ಕರ್ನಾಟಕ ಎಕ್ಸಿಟಾ, ಬಾವಲಿ ಕರ್ನಾಟಕ ಎಕ್ಸಿಟು, ಈಗ ಕೇರಳ ಎಂಟ್ರಿ. ಓ, ಇದೇನೆ ನೋಡಿ ಬಾವಲಿ ಅರಣ್ಯ ತನಿಖಾ. ತಲಸರಿ ರೋಡು. ಓ, ಇಲ್ಲಿ ನೋಡಿ ಫಾರೆಸ್ಟ್ ಚೆಕ್ ಪೋಸ್ಟ್ ಬಂತು, ಕೇರಳ ಎಂಟ್ರಿ. ಕೇರಳ ರೋಡಲ್ಲಿ ಎಷ್ಟೇ ಟ್ರಾಫಿಕ್ ಇರಲಿ ಏನೇ ಇರಲಿ, ಯಾರು ಹಾರ್ನ್ ಹೊಡಿಯಲ್ಲಪ್ಪ. ಅದೊಂದು ಒಳ್ಳೆ ಇದಂತಲೇ ಹೇಳ್ಬೇಕು. ಆ್ಯಕ್ಚುಲಿ ನಾವು ಶಬರಿಮಲೆ ಎಲ್ಲ ಓಡೋದಲ್ಲ, ಅದೊಂದು ಅಬ್ಸರ್ವ್ ಮಾಡಿದೆ. ಆ್ಯಕ್ಚುಲಿ ಟ್ರಾಫಿಕ್ ತುಂಬ ಇದೆ, ಮತ್ತು ರೋಡು ತುಂಬ ಚಿಕ್ಕದು, ಬಟ್ ತುಂಬ ರ್ಯಾಶ್ ಆಗು ಓಡಿಸ್ತಾರೆ. ಬಟ್ ಟ್ರಾಫಿಕಲ್ಲಿ ಏನು ಬಂಪರ್ ಟು ಬಂಪರ್ ಓಡಿಸ್ಬೇಕಾರೆ ಒಬ್ಬ ಯಾರೇ ಆಗಲಿ ಸುಮ್ಮನೆ ಹಾರ್ನ್ ಹೊಡೆಯೋದೇ ಇಲ್ಲ. ಏನಲ್ಲ, ಅದೊಂದು ನಿಜವಾಗ್ಲೂ ಮೆಚ್ಚಿರ್ಬೇಕು ಇವರು ಒಂದು ರೈಡಿಂಗ್ ಇದನ್ನು, ಡ್ರೈವಿಂಗು ರೈಡಿಂಗು ಏನಾಗಿರ್ಬೋದು, ಯಾರೂ ಹಾರ್ನ್ ಹೊಡೆಯಲ್ಲ ಗುರು. ಏನು ಬ್ಯೂಟಿಫುಲ್ ಆಗಿದೆ ಅಂದರೆ ರೋಡ್ಸು ಕರ್ವ್ಸು, ಅದ್ಭುತ ನೋಡಿ. ಹಿಂಗೆ ಹೋಗೋದು, ತಿರ್ಗಾ ಹಿಂಗೆ ತಿರುಗಿಸೋದು, ಏನು ಬ್ಯೂಟಿ. ಹೆಸರು ಪುಲ್ಪಲ್ಲೈ, ಪುಲ್ಪಲ್ಲೈ. ಇದಿಲ್ಲ, ರೈನ್ ಕವರ್ ಇಲ್ಲ ಮೊಬೈಲ್ಗೆ.
ಇನ್ಸ್ಟಾ ಐಡಿ ಹಾ ವೀಡಿಯೋ ಉಂಡ ಇಂದ ಇಲ್ಲ ಐಡಿ ಇಂದ ಪಾರು ಡ್ಯೂಕಿರ ಇರುತ್ತೆ ಅಂದ ಇನ್ಸ್ಟಾಲ್ ಫೇಮಸ್ ರೈಸ್ ಬಾ. ಹಾ ನೋಡಿ
ಅವನು ಆರ್ಬಿಟ್ಟಲೆ, ಅವ್ನು ಓಡ್ ಬಿದ್ದೋಗ್ಬಿಟ್ಟವನು, ಬಿದ್ದೋಗ್ಬಿಟ್ಟವನು.
ಅವ್ರು ತುಂಬಾ ಬಂದ್ಬಿಟ್ಟು ಕೊಟ್ಟಾಕ್ಬಿಟ್ಟು ಎಕ್ಸ್ಲೇಟರ್ನ ಚೆನ್ನಾಗಿ ಇಂತಾನೆ.
ಏನ
ಏ ಚೇಟ ಚೆನ್ನಾಗಿ ಇಂಡ್ರಿಗೆ.
ಹಿಂಡ್ರದ
ಓ ಚೆನ್ನಾಗಿ ಇಂಡ್ರಿ.
ಏನ್ ಹೇಳ್ತಾನೆ ಅವನು? ಚೆನ್ನಾಗಿ ಹಿಂಡ್ರಿ ಹಿಂಡ್ರಿ, ಚೆನ್ನಾಗಿ ಹಿಂಡ್ರಿದೆ.
ಕಾಪಿ ಸೆಟ್ಟು ಪುಲಿ ಪುಲಿ ಮುಳ್ಳನ್ ಪುಲಿ ಊರ್ ಕಾಪಿ ಸೆಟ್ಟು ಪುಲಿ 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 ಊರ ಹೆಸರುಗಳು ನೋಡಿ
ಪುಲ್ಪುಲಿ ಪುಲ್ಪಲೈ ಕಪ್ಪಿ ಸೀಟ್
ಮುಲ್ಲಂಕೋಲಿ.
ಇದ್ದಿದೆ ಕೇರಳದಲ್ಲಿ ಮಜಾ.
ಲೋ. ಇವಾಗ ಏನ್ ಗೊತ್ತಾ ಮಜಾ, ಇದಾಕೋದಿಕ್ಕೆ ಇದೇ ಇಲ್ಲ ಅಲ್ಲಿ ರೈನ್ ಕವರು. ಹಾ ಸಾರಿ ಗೈಸ್, ನೋಡ್ಬೇಡಿ ಆ ಕಡೆ.
ಏನಾಯ್ತು? ಯಾವ ಟಾರ್ಪಲ್
ಓ ತಿರ್ಗಾ ನೀರು ಅಂತ ತೋರಿಸ್ತಾ ಇದೆ ಯಾಕೋ.
ಯಾರು?
ಹ್ಞೂ ಸೆನಾ ರೋಡು ನೋಡಿ ಹೆಂಗಿ ಮತ್ತು ಸ್ವರ್ಗ ಥರ ಇದೆ ಗುರು. ಓ ಮೈ ಗಾಡ್, ಬ್ಯೂಟಿ ಗುರು. ವಿಡಿಯೋ ಮಾಡೋಕ್ಕೂ ಆಗಲ್ಲ, ಏನೂ ಇಲ್ಲ, ಹಂಗ ಹೊಡಿದೆ. Next level, next level. Sultan Bathery cross ಆಗಿ ಈಗ ಗುಂಡ್ಲುಪೇಟೆ ಟುವರ್ಡ್ಸ್ ಹೋಗ್ತಾ ಇದ್ದೀವಿ. ಊಟ ಮುಗೀತು, ಆದರೆ ಊಟ ಚೆನ್ನಾಗಿರಲಿಲ್ಲ. ಆ್ಯಸ್ ಯೂಶುವಲ್ ವೆಜ್ ಅವ್ರಿಗೆ ಕಷ್ಟ. ಅದು ಇನ್ನು ಕೇರಳದಲ್ಲಿ ಕೇಳ್ತೀರಾ, ಅಯ್ಯೋ ನಮ್ಮ ಕಷ್ಟ ಯಾರಿಗೂ ಹೇಳೋಕ್ಕಲ್ಲ ಬಿಡಿ. ವೆಸ್ಟ್ ಬೆಂಗಾಲಿಂದ ಬಂದಿದೆ ಲಾರಿ. ವೆಸ್ಟ್ ಬೆಂಗಾಲ್ ಅವರೆಲ್ಲ ಇಲ್ಲಿ ಏನಕ್ಕೆ ಸೇರ್ಕೊಬಿಟ್ಟವ್ರು ಕೇರಳದಲ್ಲಿ? ಇಷ್ಟೊಂದು ಲಾರಿಗಳು ಯಾಕೆ? ಫುಲ್ಲು ಫಾರೆಸ್ಟ್ ಫುಲ್ಲು ಗ್ರೀನ್ ಆಗಿಬಿಟ್ಟಿದೆ. ಆ ಕಡೆ ಈ ಕಡೆ ರೋಡು. ಮಳೆ ಬಂದು ಒಂದು ಚೆನ್ನಾಗಿ ಮಳೆ ಬಂದಿದೆ ಇಲ್ಲಿ, ನನಗೆ ಗೊತ್ತಿರೋಂಗೆ. ಫುಲ್ ಗ್ರೀನ್ ಇದೆ. ಬ್ಯೂಟಿ ಬ್ಯೂಟಿಫುಲ್ ಗುರು, ಬ್ಯೂಟಿ ಬ್ಯೂಟಿ. ಕರ್ನಾಟಕ ಕರ್ನಾಟಕ, ಬಂಡೀಪುರ, ನಮ್ಮ ಬಂಡೀಪುರ. ಅಲ್ಲ ಇವ್ರಿಗೆ ಏನು ಧೈರ್ಯ ಗುರು, ಇವ್ರಿಗೆ ಇಳ್ದು ಜಾಲಿ ಮಾಡ್ತವ್ರೆ.
ಬೈ ಬೈ ಇಷ್ಟ.
ಹೋಗೋ, ಏನಿದೆ ಅಲ್ಲಿ? ಟೈಗರ್ ಏನಾದ್ರು ಬಂದಿದ್ಯಾ? ಅಲ್ಲ ಎಲ್ಲ ನಿಲ್ಲಿಸ್ತವ್ರೆ,
ಏನಿದೆ?
ಏನೂ ಇಲ್ಲ, ಸುಮ್ಮನೆ ನಿಲ್ಲಿಸ್ತವ್ರೆ. ಎಲ್ಲ ಒಂದೇ ವಂಶದವ್ರು.
ಸುಮ್ಮನೆ ನಿಲ್ಲಿಸ್ತವ್ರೆ. ಅಲ್ಲ, ಟೈಗರ್ ರಿಸರ್ವಲ್ಲಿ ಹಿಂಗೆ ನಿಲ್ಲಿಸ್ತಾರಲ್ಲ, ಇವ್ರಿಗೆ ದೇರಿಕೆ ಮೆಚ್ಚಬೇಕು. ಮೈಸೂರಿಗಿಂತ ಹಿಂದೆ ಟೋಲ್ ಹಾಕ್ಬಿಟ್ಟಿದ್ದಾರೆ, ಫುಲ್ಲು ಜಾಮು, ಎಲ್ಲೆಲ್ಲೋ ನುಗ್ತಾವ್ರೆ ಇವರು. ನಾವು ಗಾಡಿಗಳು ಹೋಗೋ ಜಾಗದಲ್ಲಿ ಇವರು ಬಸ್ಗಳು ತೊಗೊಂಬಂದ್ಬಿಟ್ರೆ ಹೆಂಗೆಪ್ಪ, ಗಲಾಟೆ ಬೇರೆ ಮಾಡ್ಕೋತಾವ್ರೆ. ನಾನು ಆ್ಯಕ್ಚುಲಿ ಮೈಸೂರು ಸಿಟಿ ಒಳಗಡೆ ಬಂದಿದ್ದೆ, ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಹಂಗೆ ಚೈನ್ ಲೂಪ್ ಮಾಡಿಕೊಂಡೆ. ಏನು ಹೇಳ್ತೀರಾ, ಚೈನ್ ಲೂಪ್ ಮಾಡಿದ ತಕ್ಷಣ ಗಾಡಿದು ಪರ್ಫಾರ್ಮೆನ್ಸೇ ಚೇಂಜು. ಒಂದು ಜಸ್ಟ್ ಏನಂತಾರೆ, ಚೈನ್ ಲೂಪ್ ಇದು ಫಿಶ್ಲ್ಯಾಂಡ್ ಇಲ್ಲೊಂದು ಓಪನ್ ಆಗಿದೆ. ಚೈನ್ ಲೂಪಿಂದ ಎಷ್ಟು ಮ್ಯಾಟ್ರ್ ಆಗುತ್ತೆ ಅಂತ ಇವಾಗ ಬಂದ್ಬಿಡು. ಏ ಕುಲ್ಡು ನನ್ನ ಮಕ್ಕಳು, ಇವಾಗ ಗೊತ್ತಾಯ್ತು. ಏನು ಹೇಳಿ, ಸೂಪರು. ಯಾವ ರೋಡ್ ಮಾಡಿಕೊಟ್ರು ಜಾಮ್ ಮುಂದೆ ಹೈವೇ ಮಾಡಿದ್ರು, ಎಕ್ಸ್ಪ್ರೆಸ್ಸು. ಬೆಂಗಳೂರಿಗೆ ಬರ್ಬೇಕಾದ್ರೆ ಇದ್ದಿದ್ದೆ. ಸೊ ಎಲ್ಲರಿಗೂ ಬಾಯಿ ಹೇಳಿ ಇಲ್ಲಿಂದ ಓಡ್ತಾ ಇದ್ದೀವಿ. ಆಯಿತು, ಮುಗೀತು ನಮ್ಮ ಕಬಿನಿಯ ಕ್ಯಾಂಪಿಂಗ್ ರೈಡು. ಮಸ್ತಾಗಿತ್ತು, ಒಳ್ಳೆ ಎಂಜಾಯ್ ಮಾಡಿದ್ವಿ, ಜಾಲಿ ಜಾಲಿ. ಲೈನಲ್ಲಿ ನಿಂತಿಲ್ವಾ ಅಲ್ಲಿ? ಅದೇ ಲೈನಲ್ಲಿ ನಿಂತಿಲ್ವಾ ಅಲ್ಲಿ? ಯಾಕೆ? ಇಲ್ಲ ಮತ್ತೆ ಲೈನಲ್ಲಿ ನಿಂತಿಲ್ವಾ ಅಲ್ಲಿ? ಎಲ್ಲರೂ ಲೈನಲ್ಲಿ ಬರ್ಬೇಕು. ಯಾಕೆ? ಏನು? ಲೈನಲ್ಲಿ ಬರ್ಬೇಕು.
ನೀನೇನ ಕೆಲಸ ಮಾಡ್ತಾ
ಅದೇನೆ ಲೈನಲ್ಲಿ ಬರ್ಬೇಕು.
ಇವ್ನ್ಗೆ ಹೇಳ್ರಿ.
ಅಲ್ಲೇ ಲೈನಲ್ಲಿ ಬರ್ಬೇಕು, ಲೈನಲ್ಲಿ ಬರಕ್ಕಾಗಲ್ವಾ? ಯಾಕೆ? ಮತ್ತೆ ಮಳೆ ಬರ್ತಾರೆ ಇರ್ಬೇಕು ಎಲ್ಲ ಹೋದ್ಮೇಲೆ. ನಾವು ಮನೇಲಿ ಬಂದಿರೋದು.
ನನ್ಗೆ
ಆಯ್ತಾ, ಇವಾಗ ಲೈನಲ್ಲಿ ನಿಂತಿಲ್ಲ ತಾನೇ ಅಲ್ಲಿ? ನುಗ್ಸಿದ್ರೆ ನಾ ಇವಾಗ ಬರ್ಬೇಕು. ಅವ್ರು ಹೋಗು ಅಂದ್ರೆ ಇಲ್ಲಿ ನಿಂತಿರೋರು ಮತ್ತೆ ಏನ್ ಮಾಡ್ಬೇಕು? ಹೋಗು ಅಂತೆ.
ಅವ್ನ್ ಸೆಕ್ಯೂರಿಟಿಗೂ ಹೇಳ್ರಿ ಫಸ್ಟ್ ಅವ್ನ್ಗೆ.
ಅವನೇ ಕರ್ಸಿದಲ್ಗೆ.
ಓ ನುಗ್ಸ್ತಾವ್ನ ಅವನು, ಏನ್ ದೊಡ್ಡ. ನಡಿ ನಡಿ.
ಗಾಂಡು ಲೋಫರ್ ನನ್ನ ಮಕ್ಕಳು.
ಏನು ಏನು ಅಂತಾನೆ, ಏನು ಬೆಳೆದು ಬರ್ತಾರಲ್ಲ.
ಹ್ಞೂ, ಚಪಾತಿಗಳು ಅಂದ್ಕೊಂಡವನೆ. ಬಾಯ್
ಅಲ್ಲ, ಯಾವಾಗ ಆಗುತ್ತೋ ಅವಾಗ.
ಬಾಯ್ ಬಾಯ್ ಬಾಯ್
ಕಾರಲ್ಲಿ ಇರಲಿ, ಕಾರಲ್ಲಿ ಇರಲಿ.
ಬಾಯ್ ಬಾಯ್, ಸಿಗೋಣ. Let's go boys and girls. ನಕ್ಕೊಂಡು ಇದನ್ನು ಹೋಗಿ ತೆಗಿಯೋದೇ ಕೆಲಸ ಇವಾಗ. ಅಯ್ಯಮ್ಮ. Okay, let's go. Okay ಸ್ನೇಹಿತರೆ, ಬಾಯ್, ಟೇಕ್ ಕೇರ್. ಹಾಂ, ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್ ಸ್ನೇಹಿತರೆ, ನಿಮಗೂ ಬಾಯ್ ಬಾಯ್, ಟೇಕ್ ಕೇರ್. ಚೈನ್ ಎಲ್ಲ ಸೌಂಡು ಕರ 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 ಅಂತ. <laughs> ಓಕೆ.